ನಾವೆಲ್ಲ ಸುಧಾರಣೆಗಳನ್ನ ತರ್ತಕ್ಕಂಥದ್ದು, ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಒಂದು ಸಂಕ್ಷಿಪ್ತ ಮಾಹಿತಿಯನ್ನ ಇದರಲ್ಲಿ ಹಂಚ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಇದು ನನ್ನ ಸನ್ಮಿತ್ರರಾದಂಥ ವೀರೇಶ್ ರವರು ಇದನ್ನೆಲ್ಲನೂ ಕೂಡ ಸಂಕಲನ ಮಾಡಿ ಒಂದು ಉತ್ತಮವಾದಂತಹ ರೀತಿಯಲ್ಲಿ ಮುದ್ರಣನೂ ಕೂಡ ಮಾಡಿ ತಮ್ಮ ಕೈನಲ್ಲಿಟ್ಟಿದ್ದಾರೆ. ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ನಾನು ಇದರಲ್ಲಿ ತಿಳಿಸಿದ ಹಾಗೆ ಜನಸಾಮಾನ್ಯರತ್ತ ಸಹಕಾರ ಇಲಾಖೆ ಅಂತೇಳಿ ನಾನು ಒಂದು ಟೈಟಲ್ ಅನ್ನ ಇದಕ್ಕೆ ನೀಡಿದ್ದೇವೆ. ಹಾಗೆ ನಮ್ಮ ಸರ್ಕಾರದ ಚಿತ್ತನೂ ಕೂಡ ಅಭಿವೃದ್ಧಿಯತ್ತ ನಾವು ನಮ್ಮ ಗಮನವನ್ನ ಕರ್ನಾಟಕ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಹರಿಸ್ತೇವೆ ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಆ ದೃಷ್ಟಿನಲ್ಲಿ ಸರ್ಕಾರದ ಚಿತ್ತ ಅಭಿವೃದ್ಧಿಯತ್ತ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಈ ಪುಸ್ತಕದ ಮೂಲಕ ತಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಸಹಕಾರಿ ಇಲಾಖೆ ಇದು ಜನರ ಇಲಾಖೆ, ಇದು ಸರ್ಕಾರದ ಇಲಾಖೆ ಇರಬಹುದು, ಆದರೆ ಕಾಯ್ದೆಯಂತೆ ನಿಯಂತ್ರಣ ಮಾಡಲಿಕ್ಕೆ ಮಾತ್ರ ಇರ್ತಕ್ಕಂಥ ಉದ್ದೇಶಗಳಿರ್ಬೋದು, ಗುರಿ ಇರ್ಬೋದು, ಎಲ್ಲವೂ ಕೂಡ ಸಹಕಾರಿಗಳೇ ಆ ಒಂದು ಉದ್ದೇಶವನ್ನ, ಕಾರ್ಯಚಟುವಟಿಕೆಗಳನ್ನ ತಮ್ಮ ಸ್ವಂತಿಕೆಯ ಅನುಭವದ ಆಧಾರದ ಮೇಲೆ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು ಆ ಸಂಸ್ಥೆ. ಆ ಸಂಸ್ಥೆಗಳಲ್ಲಿ ಸರ್ಕಾರದ ಹಸ್ತಕ್ಷೇಪ ಇರೋದಿಲ್ಲ. ಎಲ್ಲಿ ದೂರುಗಳು ಬರ್ತವೆ ಅಂತ ಕಡೆ ಮಾತ್ರ ದೂರುಗಳ ಬಗ್ಗೆ ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿ ಅದರಲ್ಲಿ ಸತ್ಯ ಇದ್ರೆ ಆ ದೂರುಗಳಲ್ಲಿ ಹೇಳಿರ್ತಕ್ಕಂಥ ಅಂಶಗಳ ಬಗ್ಗೆ ಸತ್ಯಾಂಶ ಇದ್ರೆ ಅವರನ್ನು ತಿದ್ದುಕೊಳ್ಳಲಿಕ್ಕೆ ನಾವು ಮಾರ್ಗದರ್ಶನ ಮಾಡಿ ಆ ಸಂಸ್ಥೆಯ ಮೂಲಕ ಸಂಸ್ಥೆನೂ ಅಭಿವೃದ್ಧಿ ಆಗಬೇಕು. ಆ ಸಂಸ್ಥೆಯ ಮೂಲಕ ಸಂಸ್ಥೆಗಳು ಅಂತ ಹೇಳಿದ್ರೆ ಒಂದೇ ಅಲ್ಲ. ಈಗ ನಮ್ಮ ಜಿಲ್ಲಾ ಬ್ಯಾಂಕ್ ಇದೆ, ಹಳ್ಳಿಗಳಲ್ಲಿ ಪ್ಯಾಕ್ಸ್ ಇದಾವೆ. ಅವು ಒಂದು ಸಾಲ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ. ಮತ್ತು ಅರ್ಬನ್ ಬ್ಯಾಂಕ್ಗಳಿದಾವೆ. ಅರ್ಬನ್ ಬ್ಯಾಂಕ್ಗಳಲ್ಲಿ ಅಲ್ಲಿ ಹಣಕಾಸಿನ ವ್ಯವಸ್ಥೆಯನ್ನ ರಿಸರ್ವ್ ಬ್ಯಾಂಕ್ ನಿಯಂತ್ರಣ ಮಾಡ್ತದೆ. ಹಣಕಾಸಿನ ವ್ಯವಸ್ಥೆ ಹೊರತುಪಡಿಸಿ ಬೇರೆ ಎಲ್ಲ ಆಡಳಿತದ ನಿಯಂತ್ರಣವನ್ನ ಸರ್ಕಾರ ಕಾಯ್ದೆ ಮೂಲಕ ಮಾಡ್ತಕ್ಕಂಥ ಲಿಕ್ವಿಡೇಷನ್ ಮಾಡೋದು ಅಥವಾ ಇನ್ನೊಂದು ಮಾಡೋದು ಮಾಡ್ತಾರೆ. ಆದ್ರೆ ಇನ್ನೇನಾದ್ರು ಅಲ್ಲಿ ವ್ಯವಹಾರದಲ್ಲಿ ಹೆಚ್ಚು ಕಡಿಮೆ ಇದ್ರೆ ಅವ್ರದ್ದೇ ಆದಂತಹ ಒಂದು ಅವ್ರದ್ದೇ ನ್ಯಾಯಾಲಯ ಅಂತ ಹೇಳೋದಿಲ್ಲ, ಅವ್ರದ್ದೇ ಆದಂಥ ಒಬ್ಬ ಮ್ಯಾನೇಜಿಂಗ್ ಡೈರೆಕ್ಟ್ರು ಅವರು ಒಂದು ಇದೆ, ಅಲ್ಲಿ ಅವರು ಅದನ್ನು ನಿಯಂತ್ರಣ ಮಾಡುವಂಥದ್ದು ಮಾಡ್ತಾರೆ. ಒಟ್ಟಾರೆಯಾಗಿ ಏನು ಈ ಪತ್ತಿನ ವ್ಯವಸ್ಥೆಗೆ ನಾನು ಹೆಚ್ಚು ಕ್ರೋಢೀಕೃತವಾಗಿ, ಕೇಂದ್ರೀಕೃತವಾಗಿ ನಾನು ಕೆಲವು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. 1905ರ ಸಮಯದಲ್ಲಿ ಗದುಗಿನ ಕಡಗಿನ ಹಾಳಿನಲ್ಲಿ ಸನ್ಮಾನ್ಯ ಎಸ್.ಎಸ್. ಪಾಟೀಲ್, ಸಣ್ಣರಾಮನಗೌಡ ಸಿದ್ದನಗೌಡ ಪಾಟೀಲ್ ಅವರು ಒಬ್ರು ಹಿಂದುಳಿದ ವರ್ಗದ ಸಮುದಾಯದ ಮನುಷ್ಯ. ಅವರ ಒಂದು ದೂರದೃಷ್ಟಿ, ಅವರು ಜನರಿಗೆ ಹಣಕಾಸಿನ ಸೌಲಭ್ಯವನ್ನ ಒದಗಿಸಬೇಕು ಅಂತೇಳಿ 1905ರಲ್ಲಿ ಪ್ರಾರಂಭ ಮಾಡ್ತಾರೆ. ನಾನಲ್ಲಿ ಭೇಟಿನೂ ಕೊಟ್ಟಿದ್ದೀನಿ. ಅವರೇ ಖುದ್ದಾಗಿ ಲೆಕ್ಕ ಪುಸ್ತಕ ಏನು ಬರೆದಿದ್ದಾರೆ ಅದನ್ನು ಕೂಡ ನಾನು ನೋಡಿದ್ದೀನಿ. ಆಗ ನಾಲ್ಕಾಣೆಯಿಂದ ಹಿಡಿದು 2 ರೂಪಾಯಿ ಜಾಸ್ತಿ ಸಾಲ, ನಾಲ್ಕಾಣೆಯಿಂದ ಹಿಡಿದು 2 ರೂಪಾಯಿನೇ ಮ್ಯಾಕ್ಸಿಮಮ್ ಅದು. ಆ ರೀತಿ ಒಂದು ಕಿರು ಸಾಲ. ಇವತ್ತು ನಾಲ್ಕಾಣೆ 2 ರೂಪಾಯಿ ಅಂದ್ರೆ ಭಿಕ್ಷುಕರು ಇಸ್ಕೊಳ್ಳೋದಿಲ್ಲ. ಇಟ್ಕೊಳ್ಳಿ ಸ್ವಾಮಿ, ಇನ್ನೊಂದ್ಸರಿ ಇಸ್ಕೊಂಡ್ ತಿನ್ಬೇಕಾರೆ ಅಂತ ವಾಪಸ್ ಕೊಟ್ಬಿಡ್ತಾನೆ ನೀವು 2 ರೂಪಾಯಿನೋ ನಾಲ್ಕಾಣೆನೋ ಕೊಟ್ರೆ. ಆದ್ರೆ ಹಣದ ಅವಶ್ಯಕತೆ ಅಂದಿನ ದಿನಮಾನಗಳಲ್ಲಿ ಜನರಿಗೆ ಎಷ್ಟಪ್ಪ ಇತ್ತು ಅಂದ್ರೆ ನಾಲ್ಕಾಣೆನೂ ಕೂಡ ಅವರಲ್ಲಿ ಶಕ್ತಿ ಇಲ್ಲದೆ ಇರುವಂತ ಕಾಲ. ಮ್ಯಾಕ್ಸಿಮಮ್ ಸಾಲ 2 ರೂಪಾಯಿ ಅಂದ್ರೆ 2 ರೂಪಾಯಿನೂ ಕೂಡ ಅವರಿಗೆ ಕೈನಲ್ಲಿ ಲಭ್ಯತೆ ಇಲ್ಲ ಅಂತ ಹೇಳಿ ಆಗಿದೆ. ಇವತ್ತಿನ ಪರಿಸ್ಥಿತಿ ಅವತ್ತಿನ ಪರಿಸ್ಥಿತಿ ನೀವು ಯೋಚನೆ ಮಾಡಿದ್ರೆ ಇವತ್ತು ನಮ್ಮ ಸರ್ವತೋಮುಖ ಅಭಿವೃದ್ಧಿ ನಮ್ಮ ದೇಶ ಆಗಿದೆ ಅಂತಕ್ಕಂಥದ್ದಕ್ಕೆ ಕೆಲವು ಪುರಾವೆಗಳನ್ನು ಕೂಡ ನಾವು ಕೊಡ್ತೇವೆ. ಇವತ್ತು ನೀವು ಯಾವುದೇ ಹಳ್ಳಿಗೆ ಹೋಗಿ ನೀವು ನೋಡ್ತಾ ಇರ್ತೀರಿ, ಒಂದೇ ಒಂದು ಮಾಳಿಗೆ ಮನೆ ಸಿಗೋದಿಲ್ಲ ನಿಮ್ಗೀಗ, ಒಂದೇ ಒಂದು ಮಾಳಿಗೆ ಮನೆ ಸಿಗೋದಿಲ್ಲ. ಮೊದಲು ಜಟ್ಕಾ ಗಾಡಿ ಸೈಕಲ್ ಇದ್ರೆ ದೊಡ್ಡ ಇದು. ಜಟ್ಕಾ ಗಾಡಿನಲ್ಲಿ ಈ ಸುತ್ತಮುತ್ತ ಹಳ್ಳಿಯವರು ಭೀಮಸಂದ್ರ ಇರ್ಬೋದು, ಊರ್ಕೆರೆ ಇರ್ಬೋದು, ಮರಳೂರು ಇರ್ಬೋದು, ಕ್ಯಾತ್ಸಂದ್ರ ಇರ್ಬೋದು, ಶೆಟ್ಟಿಹಳ್ಳಿ ಇರ್ಬೋದು, ಇವೆಲ್ಲ ಸೈಕಲ್ ಇಲ್ಲದೆ ಇರೋರು ಜಟ್ಕಾ ಗಾಡೀಲಿ ಬರೋರು ತುಮಕೂರಿಗೆ, ಇಲ್ಲಿ ನಡ್ಕೊಂಡು ಬರೋರು. ಇಲ್ಲ ಜಟ್ಕಾ ಗಾಡಿ ಸೈಕಲ್ ನಡ್ಕೊಂಡ್ ಬರೋದು. ಮೂರನೇ ರೈತರಿಂದ ಹಾಲನ್ನ ಶೇಖರಣೆ ಮಾಡ್ತಕ್ಕಂಥ ಯಾವುದೇ ರಾಜ್ಯ ಇಲ್ಲ. ಹಾಗೇನೆ ನಮ್ಮಷ್ಟು ಕಡಿಮೆ ಬೆಲೆಗೆ ನಾವು ಗ್ರಾಹಕರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಬೇರೆ ಯಾವುದೇ ರಾಜ್ಯ ಇಲ್ಲ. ನಮ್ದು ಕೊಂಡ್ಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ 31 ರೂಪಾಯಿ ಬರ್ತದೆ. ಆದ್ರೆ ಈಗ ನಾವು NDDB software ಹಾಕಿದ್ಮೇಲೆ ಇನ್ನೊಂದು 2 ರೂಪಾಯಿ ಜಾಸ್ತಿ ಬರ್ತದೆ ಒಂದು ಲೀಟರ್ಗೆ ರೈತರಿಗೆ. ಆದ್ರೆ ಆವರೇಜ್ ಆಗಿ ಒಂದು 31 ರೂಪಾಯಿ ಬರ್ತದೆ. ನಾವು ಮಾರೋದೆಷ್ಟಕ್ಕೆ 42 ರೂಪಾಯಿ, 11 ರೂಪಾಯಿ ಮಧ್ಯೆ ಇದು ಇದೆ. ಅದು ಕೂಡ ಕಡಿಮೆ ಮಾಡ್ಕೋಬೇಕು ಅಂತೇಳಿ ನಮ್ಮ ಉದ್ದೇಶ ಇದೆ. ಆದರೆ ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲೂ ಕೂಡ 31 ರೂಪಾಯಿ ಪ್ರೊಕ್ಯೂರ್ಮೆಂಟು, 42 ರೂಪಾಯಿಗೆ ಹಾಲು ಮಾರ್ತಕ್ಕಂಥ ವ್ಯವಸ್ಥೆ ಎಲ್ಲೂ ಇಲ್ಲ.
ಬೇರೆ ಎಲ್ಲ 58 ರೂಪಾಯಿ, 60 ರೂಪಾಯಿಗಿದೆ ಕೆಲವು ರಾಜ್ಯಗಳಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು. ನಾನು ಆ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಅದೆಲ್ಲ ಅಂಕಿಅಂಶಗಳನ್ನು ಕೊಟ್ಟಾದ ಮೇಲೆ ಅವರಲ್ಲಿ ನಾನು ಮನವಿ ಮಾಡಿದೆ, ಈ ಎಲ್ಲ ರಾಜ್ಯಗಳಲ್ಲಿ ಎಷ್ಟೆಷ್ಟಿದೆ ಅಂತ ನೋಡಿ, ನಮ್ಮ ರಾಜ್ಯದಲ್ಲೂ ಕೂಡ ಖರೀದಿ ಮಾಡ್ತಕ್ಕಂಥದ್ದಕ್ಕೂ ಅದೇ ದರ ಕೊಡೋಣ, ಮಾರಾಟ ಮಾಡೋದು ಕೂಡ ಅದೇ ದರದಲ್ಲಿ ಮಾಡೋಣ ಅಂತಕ್ಕಂಥದ್ದು ಹೇಳಿದೆ. ಹಾಗೆ ಹೇಳಿದಾಗ ಹತ್ತತ್ತು ರೂಪಾಯಿ ಡಿಫ್ರೆನ್ಸ್ ಬಂದ್ಬಿಡ್ತಾ ಇತ್ತು. ಇವ್ರೇ ಇಷ್ಟೊಂದು ಮಾಡಿದ್ರೆ ಜನ ಸುಮ್ಮನಿರ್ತಾರೇನೆ ಅಂತ ಹೇಳಿದೆ. ನೀವು ಪಟ್ಟಣದಲ್ಲಿರೋ ಜನರು ಯೋಗಕ್ಷೇಮ ನೋಡೋಕ್ಕಿದ್ದೀರೋ, ಹಳ್ಳಿಗಾಡಿನಲ್ಲಿರೋ ಜನರು ಯೋಗಕ್ಷೇಮ ನೋಡೋಕ್ಕಿದ್ದೀರೋ ಹೇಳಿ ಸರ್. ಏ ಇಲ್ಲ ಇಲ್ಲ, ಹಳ್ಳಿಯವ್ರದ್ದು ಅವ್ರಿಗೆ ಮಾಡೋಣ ಹಾಗೆ ಹೀಗೆ ಅಂತ ಹೇಳಿ ಹೇಳಿದ್ರು. ಆ ಒಂದು ದಿವಸದಲ್ಲಿ ನಾನು ಈ ರೈತರಿಂದ ಶೇಖರಣೆ ಮಾಡ್ತಕ್ಕಂಥ ಹಾಲಿನ ದರವನ್ನ ಹೆಚ್ಚಿಸ್ಬೇಕು ಅಂತಕ್ಕಂಥದ್ದು. ಆ ಹೆಚ್ಚಳ ಎಷ್ಟು ರೂಪಾಯಿ ಮಾಡ್ತೇವೆ ಅಷ್ಟನ್ನು ಕೂಡ ರೈತರಿಗೆ ಕೊಡಬೇಕೇ ಹೊರತು ಮತ್ತೆ ಅಲ್ಲಿನ ಆಡಳಿತಕ್ಕೆ ಬೇಕಿಲ್ಲದೆ ದುಡ್ಡು ನಮಗೆ ಲಾಸಲ್ಲಿದ್ದೀವಿ ಅಂದ್ರೆ ಅವ್ರು ಯಾರು ಅದನ್ನು ಉಪಯೋಗ ಮಾಡಬಾರ್ದು. ನೀವು 1 ರೂಪಾಯಿ ಮಾಡ್ತೀರಾ, 1 ರೂಪಾಯಿನೂ ಕೂಡ ರೈತರಿಗೆ ಹೆಚ್ಚಿಸ್ಕೊಡ್ಬೇಕು. 5 ರೂಪಾಯಿ ಮಾಡಿದ್ರೆ 5 ರೂಪಾಯಿನೂ ಕೊಡಬೇಕು. 3 ರೂಪಾಯಿ ಮಾಡಿದ್ರೆ 3 ರೂಪಾಯಿನೂ ಕೂಡ ರೈತರಿಗೆ ಅದು ಪಾಸಾನ ಆಗಬೇಕು. ಆ ರೀತಿ ಮಾಡೋಣ ಅಂತ ಹೇಳಿ ಹೇಳಿದ್ದಾರೆ. ಒಂದು ಸಭೆ ಕರೆದು ಬೆಂಗಳೂರಿನಲ್ಲಿ ತೀರ್ಮಾನ ಮಾಡಿಸೋಣ ಅಂತಲೂ ಕೂಡ ಹೇಳಿದ್ದಾರೆ. ಈ ರೀತಿನಲ್ಲಿ ನಾವು ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹಳ್ಳಿನಲ್ಲಿ ಹಣಕಾಸಿನ ವಹಿವಾಟು ಹೆಚ್ಚಿದಾಗ ಮಾತ್ರ ರಾಷ್ಟ್ರದ GDP ಹೆಚ್ಚಲಿಕ್ಕೆ ಸಾಧ್ಯ. ನಾವು ಬರೀ ಸರ್ವಿಸ್ ಸೆಕ್ಟರ್ ಯಾವುದೋ ಸಾಫ್ಟ್ವೇರ್ ಇಂಜಿನಿಯರ್ಸು ಎಕ್ಸ್ಪೋರ್ಟ್ ಮಾಡ್ತೀವಿ, ಇಷ್ಟು ಕೋಟಿ ಬರ್ತದೆ, ಅಷ್ಟು ಕೋಟಿ ಬರ್ತದೆ, ಅದರಿಂದ ನಮ್ಮ ಹಳ್ಳಿಗಾಡಿನ ಅಭಿವೃದ್ಧಿ ಆಗೋದಿಲ್ಲ. ತಾವೆಲ್ಲ ಗಮನಿಸಿರೋ ರೀತಿಯಲ್ಲಿ ಹಳ್ಳಿನಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು. ಉದ್ಯೋಗ ಸೃಷ್ಟಿ ಆಗದೆ ಇದ್ರೆ ಅರ್ಬನೈಸೇಷನ್ ಅಂತೀವಲ್ಲ, ಬೆಂಗಳೂರು ಬೆಳೆದಿರೋದು ನೋಡಿ ಹೆಂಗ್ ಬೆಳೆದಿದೆ ಅಂತೇಳಿ. ಇವತ್ತು 1 ಕೋಟಿ 10 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಆಗಿದೆ. ಮತ್ತೆ ಫ್ಲೋಟಿಂಗು ಸುಮಾರು ಒಂದು 50 ಲಕ್ಷ ಇರುತ್ತೆ ಬೆಂಗಳೂರು. ಬೆಂಗಳೂರಲ್ಲಿ ಭಯಾನಕ ನನಗೇನು ನೋಡ್ಬಿಟ್ರೆ, ನಾನು ಬಾಂಬೆಗೆ ಹೋದಾಗ, ಕಲ್ಕತ್ತಾಗೆ ಹೋದಾಗ ಮೊದಲು ಏನು ಕಷ್ಟ ಅನುಭವಿಸ್ತಾ ಇದ್ವಿ ಟ್ರಾಫಿಕ್ದು, ಈಗ ನಾವು ಬೆಂಗಳೂರಿನಲ್ಲಿ ಅನುಭವಿಸೋ ರೀತಿನಲ್ಲಿ ಆಗ್ತಾ ಇದೆ. ನಾವು ಅಲ್ಲಿ ನೋಡಿದಾಗ ಏನಪ್ಪ ಇದು ಇಷ್ಟೊಂದು ನಮ್ಮ ಬೆಂಗಳೂರು ಎಷ್ಟೋ ಚೆನ್ನಾಗಿದೆ ಅಂತಿದ್ದು, ಈಗ ಬೆಂಗಳೂರಿನಲ್ಲಿ ಅದಕ್ಕಿಂತ ವರ್ಸ್ಟ್ ಟ್ರಾಫಿಕ್ ಇದೆ. ಪ್ರತಿ ಮನೆಯಲ್ಲೂ ಒಂದು ಎರಡು ಕಾರ್ ಇಟ್ಟೇ ಅವ್ರೆ. ಈಗ ಯಾರು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ಜಾಸ್ತಿ ಯೂಸ್ ಮಾಡ, ಸ್ವಲ್ಪ ಮೆಟ್ರೋ ಬಂದ್ಮೇಲೆ ಆ ಮೆಟ್ರೋ ಹೋಗೋ ರಸ್ತೆಗಳಲ್ಲಿ ಸ್ವಲ್ಪ ಟ್ರಾಫಿಕ್ದು ಅಷ್ಟೊಂದು ಕಂಜೆಷನ್ ಕಾಣ್ತಾ ಇಲ್ಲ. ಮೆಟ್ರೋ ಇಲ್ಲದೆ ಇರೋ ರಸ್ತೆಗಳಲ್ಲಂತೂ ಟ್ರಾಫಿಕ್ ಕಂಜೆಷನ್ ಅಲ್ಲಿ ನೀವು ನಡ್ಕೊಂಡು ಹೊರಟೋಗ್ಬಿಡ್ಬೋದು. ಕಾರೋ ಪಾರೋ ಮೋಟರ್ ಸೈಕಲ್ ಹೋಗೋದಕ್ಕೆ ಬದಲಾಗಿ ನಡ್ಕೊಂಡು ಸೀದಾ ನೀವು ಹೋಗ್ಬೋದು. ಅಷ್ಟೊಂದು ಬನ್ರಿ.